ಆತ್ಮೀಯರೇ, Bhashamandira YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ SSLCಯ ಮಾದರಿ ಪ್ರಶ್ನೆ ಪತ್ರಿಕೆ ಅಂದರೆ ತೃತೀಯ ಭಾಷಾ ಕನ್ನಡದ ಮಾದರಿ ಪ್ರಶ್ನೆ ಪತ್ರಿಕೆ 1ರ ಉತ್ತರವನ್ನ ವಿಶ್ಲೇಷಣಾ ರೀತಿಯಲ್ಲಿ ತಿಳಿಯೋಣ. ವಿದ್ಯಾರ್ಥಿಗಳೇ, ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 38 ಪ್ರಶ್ನೆಗಳಿರುವಂಥದ್ದು. ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನ ಪಾಲಿಸಿ ಉತ್ತರವನ್ನ ಬರೆಯುವಂಥದ್ದು. ಹಾಗೇನೆ ಬಲಭಾಗದಲ್ಲಿ ಕೊಟ್ಟಿರುವ ಅಂಕೆಗಳು ಪ್ರಶ್ನೆಗಳಿಗಿರುವ ಪೂರ್ಣ ಅಂಕಗಳನ್ನು ಸೂಚಿಸುತ್ತದೆ. ಅಂದ್ರೆ ಇಲ್ಲಿರುವಂಥದ್ದು. ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು ನಮಗೆ 15 ನಿಮಿಷದ ಕಾಲಾವಕಾಶಗಳು ಸೇರಿದಂತೆ ಉತ್ತರಿಸಲು ನಿಗದಿಪಡಿಸಲಾದ ಸಮಯವನ್ನ ಪ್ರಶ್ನೆ ಪತ್ರಿಕೆಯ ಮೇಲ್ಭಾಗದಲ್ಲಿ ನೀಡಲಾಗಿದೆ ಅಂತ ಹೇಳಿ ಇಲ್ಲಿ ಹೇಳಿರುವಂಥದ್ದು. ನೋಡಿ, ಇಲ್ಲಿ ಎಷ್ಟು ಒಟ್ಟು 3 ಗಂಟೆಗಳು, ಅಂದ್ರೆ 2 ಗಂಟೆ 45 ನಿಮಿಷ ನಮ್ಗೆ ಬರೆಯಲಿಕ್ಕಿರುವಂಥದ್ದು. 15 ನಿಮಿಷಗಳು ನಮ್ಗೆ ಪ್ರಶ್ನೆ ಪತ್ರಿಕೆ ಮೊದಲು ಕೊಟ್ಟ ತಕ್ಷಣ ಅದನ್ನ ಓದಿಕೊಳ್ಳಲಿಕ್ಕೆ ಇರುವಂತಹ ಸಮಯ. ಈಗ ಹಾಗಾದ್ರೆ ಏನೇನಿದೆ ಮೊದಲನೇ ಮೇನಲ್ಲಿ ಅಂತ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ನಮ್ಗೆ ಈಗ ಮೊದಲನೇ ಮೇನು MCQ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ವ್ಯಾಕರಣಾಂಶ ಇರುವಂತದ್ದು. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆಧರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಇಲ್ಲಿ ಹೇಳಿರುವಂತದ್ದು. ಒಟ್ಟು 8 ಪ್ರಶ್ನೆಗಳಿರ್ತವೆ. 8 ಅಂಕಗಳು, ಅಂದ್ರೆ ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕಗಳನ್ನು ಇಲ್ಲಿ ನೀಡಿರುವಂತದ್ದು. ಹಾಗಾದ್ರೆ ಈಗ ಮೊದಲನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನಮ್ಗೆ ಇಲ್ಲಿ? ವರ್ಣಮಾಲೆಯ ಬಗ್ಗೆ ಕೊಟ್ಟಿರುವಂತಹ ಪ್ರಶ್ನೆ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಸ್ವರಗಳ ಸಂಖ್ಯೆಯನ್ನ ಇಲ್ಲಿ ಕೇಳಿದರೆ 4 ಆಪ್ಷನ್ ಇದೆ. 13, 25, 24 ಹಾಗೆ 49. ಈಗ ನಮ್ಗೆ ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಸ್ವರಗಳು ಅಂತ ಕೇಳಿದಾಗ ನಮ್ಗೆ ಇಲ್ಲಿ ಉತ್ತರ ಯಾವ್ದು ಬರುತ್ತೆ? ಒಟ್ಟು ಸ್ವರಗಳು ಅನ್ನುವಂಥದ್ದು 13 ನಮ್ಗೆ ಸರಿಯಾದಂತಹ ಉತ್ತರ. ಹಾಗೇನೆ ಇನ್ನು ಬಿ ಆಪ್ಷನ್ ನೋಡಿದಾಗ ಇಲ್ಲಿ ಇದ್ರ ಜೊತೆಗೆ ಒಂದು ಆನ್ಸರ್ ಅಥವಾ ಉತ್ತರದ ಜೊತೆಗೆ ಇನ್ನೊಂದು ಪ್ರಶ್ನೆ ಉತ್ತರವನ್ನ ನಾವು ಈಸಿಯಾಗಿ ಕಂಡ್ಕೋಬಹುದು. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಬಿ ಆಪ್ಷನ್ ಅಲ್ಲಿ ಏನಿದೆ, 25 ಅಂಕಗಳು, 25 ಅಂತ ಹೇಳಿದೆ, ಇಲ್ಲಿ ಸಂಖ್ಯೆ ಇದೆ. ಅಂದ್ರೆ ಈ 25 ಸಂಖ್ಯೆ ನಮ್ಗೆ ಏನಂತ ಸೂಚಿಸುತ್ತೆ? ವರ್ಗೀಯ ವ್ಯಂಜನಗಳು. ಒಟ್ಟು ವರ್ಗೀಯ ವ್ಯಂಜನಗಳು ಎಷ್ಟಿವೆ ಇಲ್ಲಿ? 25. ಹಾಗೇನೆ ಡಿ ಆಪ್ಷನ್ ನೋಡಿದಾಗ 49 ಅಂತ ಇದೆ. ಇದೇನ್ ಹೇಳುತ್ತೆ ನಮ್ಗೆ? ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ಅಕ್ಷರಗಳನ್ನ ಇದು ನಮ್ಗೆ ತಿಳಿಸುತ್ತೆ. ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ನಾವು ಒಂದ್ ಪ್ರಶ್ನೆನಲ್ಲಿ ಈ 3 ರೀತಿಯ ಉತ್ತರವನ್ನ ತಿಳ್ಕೊಂಡಿವಿ ಅಲ್ವಾ? ಮೊದಲನೇದಾಗಿ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ಸ್ವರಗಳು 13, ಹಾಗೇನೆ ವರ್ಣಮಾಲೆಯಲ್ಲಿರುವಂತಹ ವರ್ಗೀಯ ವ್ಯಂಜನಾಕ್ಷರಗಳು 25, ಹಾಗೆ ವರ್ಣಮಾಲೆಯಲ್ಲಿರುವಂತಹ ಒಟ್ಟು ಅಕ್ಷರಗಳು 49 ಅನ್ನುವಂಥದನ್ನ ತಿಳ್ಕೊಂಡ್ವಿ ಅಲ್ವಾ? ಈಗ ಏನ್ ಮಾಡೋಣ, ಎರಡನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಎರಡನೇ ಪ್ರಶ್ನೆ ಯಾವ್ದ್ರ ಬಗ್ಗೆ ಕೇಳಿದ್ದಾರೆ?
ವಿರುದ್ಧಾರ್ಥಕದ ಬಗ್ಗೆ ಕೇಳಿದ್ದಾರೆ. ನಿರಾಡಂಬರ ಈ ಪದದ ವಿರುದ್ಧಾರ್ಥಕ ಪದ ಅಂತ ಕೇಳಿದರೆ ಅಂಬರ, ಆಡಂಬರ, ಸ್ವಯಂವರ, ನಿರಾಧಾರ ಅಂತ ಇದೆ. ಆದ್ರೆ ನಮ್ಗೆ ಬೇಕಾಗಿರುವಂತಹ ಸರಿಯಾದ ಉತ್ತರ ಆಡಂಬರ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಮೂರನೇ ಪ್ರಶ್ನೆ ತತ್ಸಮ ತದ್ಭವದಿಂದ ಬಂದಿರುವಂತದ್ದು. ಇಲ್ಲಿ ತತ್ಸಮ ತದ್ಭವದಲ್ಲಿ ಜೋಗಿ ಈ ಪದದ ತತ್ಸಮ ಪದ ಅಂತ ಕೇಳಿದರೆ ಯೋಗಿ, ಭೋಗಿ, ತ್ಯಾಗಿ, ರೋಗಿ ಅಂತ ಇದೆ. ಆದ್ರೆ ನಮ್ಗೆ ಸರಿಯಾದಂತ ಉತ್ತರ ಯಾವ್ದಂದ್ರೆ ಯೋಗಿ ಅನ್ನುವಂಥದ್ದು ಜೋಗಿಗೆ ತತ್ಸಮ ಪದ ಅನ್ನುವಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ. ಹಾಗೇನೆ ನಾಲ್ಕನೇ ಪ್ರಶ್ನೆ ಯಾವ್ದಿಲ್ಲಿ? ಅಕ್ಟೋಬರ್ 2ರಂದು ಶಾಲೆಯಲ್ಲಿ ಗಾಂಧಿ ಜಯಂತಿಯನ್ನು ಆಚರಿಸಲಾಯಿತು. ಈ ವಾಕ್ಯದಲ್ಲಿರುವ ಗಾಂಧಿ ಜಯಂತಿಯನ್ನು ಪದವು ಈ ವಿಭಕ್ತಿಗೆ ಉದಾಹರಣೆಯಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಪ್ರಥಮ ವಿಭಕ್ತಿ ಕೊಟ್ಟಿದ್ದಾರೆ, ದ್ವಿತೀಯ ಕೊಟ್ಟಿದ್ದಾರೆ, ತೃತೀಯ ಕೊಟ್ಟಿದ್ದಾರೆ, ಚತುರ್ಥಿ ಕೊಟ್ಟಿದ್ದಾರೆ. ಇಲ್ಲಿ ವಿಭಕ್ತಿ ಯಾವ ವಿಭಕ್ತಿ ಅಂತ ಇಲ್ಲಿ ಕೇಳಿದ್ದಾರೆ ನೋಡಿ. ವಿಭಕ್ತಿ ಪ್ರತ್ಯಯ ವಿಭಕ್ತಿ ನಮ್ಗೆ ಗೊತ್ತಿದ್ರೆ ನಾವು ಈಸಿಯಾಗಿ ಬರೀಬಹುದು ವಿದ್ಯಾರ್ಥಿಗಳೇ. ಇಲ್ಲಿ ಪ್ರಥಮ ಹೂ ಆಗತ್ತೆ, ಇಲ್ಲಿ ಹೂ ಇಲ್ಲ. ದ್ವಿತೀಯ ಅಂದ್ರೆ ಗಾಂಧಿ ಜಯಂತಿಯನ್ನು ಅನ್ನುವಂಥದ್ದು ಇಲ್ಲಿ ಇದು ದ್ವಿತೀಯ ವಿಭಕ್ತಿ ಸರಿಯಾದಂತಹ ಉತ್ತರ ವಿದ್ಯಾರ್ಥಿಗಳೇ. ಚತುರ್ಥಿನೂ ಅಲ್ಲ, ತೃತೀಯನೂ ಅಲ್ಲ, ದ್ವಿತೀಯ ವಿಭಕ್ತಿ ಗಾಂಧಿ ಜಯಂತಿಯನ್ನು ಅನ್ನು ದ್ವಿತೀಯ, ಅದರಿಂದ ಇಲ್ಲಿ ಬಿ ಆಪ್ಷನ್ ಸರಿಯಾದಂತಹ ಉತ್ತರ. ಹಾಗೆ ಐದನೇ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ ನಮ್ಗೆ ಯಾವ್ದ್ರಿಂದ ಕೊಟ್ಟಿದ್ದಾರೆ? ಸಂಧಿಗಳಿಂದ ಬಂದಿದೆ ಅಲ್ವಾ? ಈ ಕೆಳಗಿನವುಗಳಲ್ಲಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾದ ಪದ ಅಂತ ಕೇಳಿದ್ದಾರೆ ನೋಡಿ. ಇಲ್ಲಿ ಒಂದು ಉತ್ತರದಲ್ಲಿ ಒಂದು ಪ್ರಶ್ನೆನಲ್ಲಿ ನಾಲ್ಕು ರೀತಿಯ ಪ್ರಶ್ನೆಯ ಉತ್ತರಗಳನ್ನು ಸಹ ನಾವು ಕಂಡ್ಕೋಬಹುದು. ಹರಿಜನೋದ್ಧಾರ, ಏಕೈಕ, ಸದಭಿರುಚಿ, ಮಹಾತ್ಮ ಅಂತ ಇದೆ ಇಲ್ಲಿ. ಎ ಆಪ್ಷನ್ ಯಾವ್ದಿದೆ ಇಲ್ಲಿ? ಹರಿಜನೋದ್ಧಾರ, ಹರಿಜನ ಪ್ಲಸ್ ಉದ್ಧಾರ, ಹರಿಜನೋದ್ಧಾರ. ಇದು ಯಾವ ಸಂಧಿ? ಗುಣಸಂಧಿ, ಸವರ್ಣ ದೀರ್ಘ ಸಂಧಿ ಅಲ್ಲ. ಹಾಗೇನೆ ಏಕೈಕ, ಏಕ ಪ್ಲಸ್ ಏಕ, ಏಕೈಕ, ಇದು ವೃದ್ಧಿ ಸಂಧಿ. ಹಾಗೇನೆ ಸದಭಿರುಚಿ, ಸತ್ ಪ್ಲಸ್ ಅಭಿರುಚಿ, ಸದಭಿರುಚಿ, ಇದು ಜಸ್ತ್ವ ಸಂಧಿ. ಹಾಗಾದ್ರೆ ನಮ್ಗೆ ಬೇಕಾಗಿರುವಂತ ಉತ್ತರ ಯಾವುದು? ಮಹಾತ್ಮ. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಮಹಾತ್ಮ. ಮಹಾ ಪ್ಲಸ್ ಆತ್ಮ, ಮಹಾತ್ಮ. ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಒಂದೇ ಸ್ವರ್ಣ ಸ್ವರಗಳು ಬರ್ತವೆ. ಅದನ್ನ ಆದೇಶವಾಗಿ ಬರುವಾಗ ಅದೇ ದೀರ್ಘ ಸ್ವರ ಅ ಆ ಬಂದಾಗ ಆ, ಇ ಈ ಬಂದಾಗ ಈ, ಉ ಉ ಬಂದಾಗ ಉಗಳು ಆದೇಶವಾಗಿ ಬರ್ತವೆ. ಇಲ್ಲಿ ನಮ್ಗೆ ಮಹಾ ಪ್ಲಸ್ ಆತ್ಮ ಮಹಾತ್ಮ ಅನ್ನುವಂಥದ್ದು ಬಂದಿದೆ. ಆದ್ರಿಂದ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆದಂತಹ ಪದ ಮಹಾತ್ಮ ಅನ್ನುವಂಥದ್ದು ವಿದ್ಯಾರ್ಥಿಗಳೇ.
ಈಗ ನಮ್ಗೆ ಆರನೇ ಪ್ರಶ್ನೆ ಲೇಖನ ಚಿಹ್ನೆಯಿಂದ ಬಂದಿರುವಂತದ್ದು ವಿದ್ಯಾರ್ಥಿಗಳೇ. ಈ ಲೇಖನ ಚಿಹ್ನೆಯಲ್ಲಿ ನಮ್ಗೆ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಯನ್ನು ಈಸಿ ಆಗಿದೆ, ಅಲ್ಲಿಯೇ ಉತ್ತರ ಕಂಡ್ಕೋತೀವಿ. ಆದ್ರೆ ಇಲ್ಲಿ ಇನ್ನೂ ಮೂರು ಆಪ್ಷನ್ ಇದೆಯಲ್ಲ, ಈ ಆಪ್ಷನ್ ಇಂದ ನಾವು ಏನ್ ಮಾಡ್ತೀವಿ, ಈ ಆಪ್ಷನ್ ಇಂದ ಬೇರೆ ಪ್ರಶ್ನೆಯ ಉತ್ತರವನ್ನು ಸಹ ಕಂಡ್ಕೋಬಹುದು. ಅಂದ್ರೆ ಇಲ್ಲಿ ಪೂರ್ಣ ವಿರಾಮ ಚಿಹ್ನೆ ಇದಕ್ಕೆ ಅಲ್ಲ. ಪೂರ್ಣ ವಿರಾಮ ಚಿಹ್ನೆ ಅಂದ್ರೆ ಏನು? ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದಂತ ವಾಕ್ಯದ ಕೊನೆಯಲ್ಲಿ ಬಳಸ್ತೀವಿ. ಒಂದು ಪೂರ್ಣ ಕ್ರಿಯೆ ಅಂತಂದ್ರೆ ಏನು? ಕರ್ತೃ, ಕರ್ಮ, ಕ್ರಿಯಾಪದಗಳನ್ನ ಒಳಗೊಂಡಿರುವಂತದ್ದು, ಅರ್ಥಪೂರ್ಣವಾಗಿರುವಂತ ವಾಕ್ಯವಾಗಿರುತ್ತದು. ಹಾಗೇನೆ ಅರ್ಧ ವಿರಾಮ ಅಂದ್ರೆ ಏನು? ಅನೇಕ ಉಪವಾಕ್ಯ ಮುಗಿದಾಗಲೆಲ್ಲ ಬಳಸುವಂತಹ ಚಿಹ್ನೆ. ಅಲ್ಪ ವಿರಾಮ ಅಂದ್ರೆ ಏನು? ಸಂಬೋಧನೆಯ ಮುಂದೆ ಅಥವಾ ಕರ್ತೃ, ಕರ್ಮ, ಕ್ರಿಯಾಪದಗಳ ಮುಂದೆ ಬೇರೆ ಬೇರೆ ವಿಶೇಷಣಗಳು ಬಂದಾಗ ಇದನ್ನ ಬಳಸ್ತೀವಿ. ಇದು ಮೂರು ಉತ್ತರವನ್ನ ತಿಳ್ಕೊಂಡ್ವಿ ಅಲ್ವಾ ವಿದ್ಯಾರ್ಥಿಗಳೇ. ಈಗ ನಮ್ಗೆ ಈ ಪ್ರಶ್ನೆಗೆ ಬೇಕಾಗಿರುವಂತಹ ಉತ್ತರ ಅಭಿಪ್ರಾಯದ ವಿವರಣೆ ಇಂತಿದೆ ಅನ್ನುವಂತ ಸಂದರ್ಭದಲ್ಲಿ ನಾವು ಬಳಸುವಂತಹ ಲೇಖನಾತ್ಮಕ ಚಿಹ್ನೆ, ಲೇಖನ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ. ಇಲ್ಲಿ ಈ ಲೇಖನ ಚಿಹ್ನೆಗೆ ಉತ್ತರ ವಿವರಣಾತ್ಮಕ ಚಿಹ್ನೆ. ಹಾಗೇನೆ ಏಳನೇ ಪ್ರಶ್ನೆ ನೋಡಿ, ಒಂದ್ ಸೆಂಟೆನ್ಸ್ ಕೊಟ್ಟಿದ್ದಾರೆ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಕಪ್ಪ ಕಾಣಿಕೆಗಳನ್ನು ಪಡೆಯುತ್ತಿದ್ದರು. ಈ ವಾಕ್ಯದಲ್ಲಿರುವಂತಹ ಜೋಡು ನುಡಿ ಪದ ಅಂತ ಕೇಳಿದ್ದಾರೆ. ಇಲ್ಲಿ ನಮ್ಗೆ ಜೋಡು ನುಡಿಯಿಂದ ಬಂದಿರುವಂತಹ ಪ್ರಶ್ನೆ. ಇಲ್ಲಿ ನಾಲ್ಕು ಆಪ್ಷನ್ ಇದೆ. ಹಿಂದಿನ ಕಾಲ, ಮಹಾರಾಜ, ಕಪ್ಪ ಕಾಣಿಕೆ, ಪಡೆಯುತ್ತಿದ್ದರು. ಅಂದ್ರೆ ನಮ್ಗೆ ಬೇಕಾಗಿರುವಂತಹ ಉತ್ತರ ಸಿ ಉತ್ತರ ಸರಿಯಾದಂತಹ ಉತ್ತರ. ಅಂದ್ರೆ ಕಪ್ಪಗಾಣಿಕೆ ಅನ್ನುವಂಥದ್ದಲ್ಲಿ ಸರಿಯಾದಂತಹ ಉತ್ತರ ವಿದ್ಯಾರ್ಥಿಗಳೇ. ಮೊದಲನೇ ಮುಖ್ಯ ಪ್ರಶ್ನೆಯ ಕೊನೆಯ ಪ್ರಶ್ನೆ ಎಂಟನೇ ಪ್ರಶ್ನೆ, ಮುಕ್ಕಣ್ಣು ಪದವು ಈ ಸಮಾಸಕ್ಕೆ ಉದಾಹರಣೆಯಾದ ಪದವಾಗಿದೆ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಮುಕ್ಕಣ್ಣು ಪದವು ಈ ಸಮಾಸಕ್ಕೆ ಇಲ್ಲಿ ನಾಲ್ಕು ಸಮಾಸವನ್ನ ಕೊಟ್ಟಿದ್ದಾರೆ. ತತ್ಪುರುಷ, ತತ್ಪುರುಷ ಸಮಾಸ, ಕರ್ಮಧಾರೆಯ, ದ್ವಿಗು, ದ್ವಂದ್ವ. ಇದು ತತ್ಪುರುಷ ಸಮಾಸನ ಅಲ್ಲ. ತತ್ಪುರುಷ ಸಮಾಸ ಆದ್ರೆ ಏನಾಗಿರುತ್ತೆ? ಉತ್ತರ ಪದದ ಅರ್ಥ ಪ್ರಾಧಾನ್ಯತೆಯನ್ನು ಕೊಡತ್ತೆ. ಕರ್ಮಧಾರೆಯ ಸಮಾಸ ಆದ್ರೆ ಏನಾಗತ್ತೆ ನಮ್ಗೆ? ಪೂರ್ವ ಪದ ಗುಣವಿಶೇಷಣವನ್ನು ಹೊಂದಿರುತ್ತೆ. ಹಾಗೆಯೇ ದ್ವಂದ್ವ ಸಮಾಸ ಆದಾಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳಿರುವಂತದ್ದು. ಆದ್ರೆ ಇಲ್ಲಿ ನಮ್ಗೆ ಇದು ದ್ವಿಗು ಸಮಾಸ. ಯಾಕೆ? ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು. ಅದೇ ಮುಕ್ಕಣ್ಣ ಬಂದಾಗ ಅದೇನಾಗುತ್ತೆ? ಬಹುರ್ವಿ ಸಮಾಸಕ್ಕೆ ಹೋಗುತ್ತೆ. ವಿದ್ಯಾರ್ಥಿಗಳೇ, ಪ್ರಶ್ನೆನ ಸರಿಯಾಗಿ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಮುಕ್ಕಣ್ಣ ಅಂತ ಬಂದಾಗ ನಮ್ಗಲ್ಲಿ ದ್ವಿಗು ಬಹುರ್ವಿ ಎರಡು ಆಪ್ಷನ್ ಅನ್ನು ಕೊಟ್ಟಿರ್ತಾರೆ. ಇದು ಕೊಟ್ಟಾಗ್ಲೂ ಇಲ್ಲಿ ಕೊಟ್ಟಿಲ್ಲ. ಒಂದೊಂದ್ಸಲಿ ಕೊಟ್ಟಾಗ ನಾವೇನ್ ಮಾಡ್ಕೋಬೇಕು, ಸ್ವಲ್ಪ ಯೋಚನೆ ಮಾಡಿ ಉತ್ತರವನ್ನ ಬರಿಬೇಕಾಗತ್ತೆ. ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು, ಇಲ್ಲಿ ಉತ್ತರ ಯಾವುದು? ದ್ವಿಗು ಸಮಾಸ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ವಿದ್ಯಾರ್ಥಿಗಳೇ. ಈಗ ನಾವು ಇಷ್ಟು 8 ಪ್ರಶ್ನೆಗಳನ್ನ ನೋಡಿದ್ವಿ. ಈಗ ಮುಂದಿನ ಭಾಗದಲ್ಲಿ ಸಂಬಂಧೀಕರಿಸಿ ಬರೆಯುವಂತಹ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ.
ಇಲ್ಲಿ ಸಂಬಂಧೀಕರಿಸಿ ಬರೆಯುವಂತಹ ಪ್ರಶ್ನೆಯಲ್ಲಿ ನಮ್ಗೆ ಟೆಕ್ಸ್ಟ್ ಬುಕ್ ಒಳಗಡೆ ಪ್ರಶ್ನೆಯನ್ನ ಕೊಡ್ತಾರೆ. ಅದರಲ್ಲೂ ನಮ್ಗೆ ಇಲ್ಲಿ ಪಾಠದಿಂದ 2, ಪದ್ಯದಿಂದ 2, ಈ ವರ್ಷದ ನೀಲನಕಾಶೆಯ ಪ್ರಕಾರನೇ ಇಲ್ಲಿ ಕೊಟ್ಟಿರುವಂತದ್ದು. ಆ ನೀಲನಕಾಶೆಯ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಅನ್ನ ಮಾಡ್ತೀನಿ. ಅದ್ರ ಜೊತೆಗೆ ಅಲ್ಲಿಯೂ ಸಹ ಪಾಸಿಂಗ್ ಪ್ಯಾಕೇಜ್ ಬಗ್ಗೆನೂ ತಿಳಿಸ್ತೀನಿ. ಈಗ ಇದರಲ್ಲಿ ನಮ್ಗೆ ಕೊಟ್ಟಿರುವಂತ 9ನೇ ಪ್ರಶ್ನೆ, ಹಾಗೇನೆ 10, 11, 12 ಆದ್ಮೇಲೆ ಒಂದು ವಾಕ್ಯದ ಪ್ರಶ್ನೆ, ಹಾಗೇನೆ 3, 4 ವಾಕ್ಯದ ಪ್ರಶ್ನೆಗಳನ್ನ ಒಂದ್ಸರಿ ತೋರಿಸಿ ಹಾಗೆ ಉತ್ತರವನ್ನ ನಿಮ್ಗೆ ಸ್ಲೈಡ್ಸ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಶರೀಫರ ತಂದೆ ಹಜರತ್ ಇಮಾಮ್, ತಾಯಿ ಹಾಜೂಮ್ ಅಂತ ಇರುವಂತದ್ದು. ಹಾಗೇನೆ ಉಲ್ಲಾಳದ ರಾಣಿ ಅಬ್ಬಕ್ಕ, ಕಿತ್ತೂರಿನ ರಾಣಿ ಚೆನ್ನಮ್ಮ. ಹಳೆಯ ಕೊಳೆಯ ಕಳೆವೆವು, ನವಮ ಶುಭವ ಬೆಳೆವೆವು. ಕರ್ನಾಟಕ ವಂಗ ಆಂಧ್ರ ಭಾರತೀಯರೊಂದೇ, ಪೂರ್ವೋತ್ತರ ಪಡುತೆಂಕಣ ಗಾಳಿ ಮುಗಿಲು ಒಂದೇ. ಇದರ ಉತ್ತರವನ್ನ ಸ್ಲೈಡ್ಸ್ ಅಲ್ಲಿ ತೋರಿಸ್ತೀನಿ. ಹಾಗೆ ನೋಡಿ, ಇಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳು ಮೂರನೇ ಮೇನಲ್ಲಿ ನಮ್ಗೆ 4 ಪ್ರಶ್ನೆಗಳನ್ನು ಕೇಳ್ತಾರೆ, 1 ಅಂಕ. ಇದರಲ್ಲಿ 2 ಪ್ರಶ್ನೆಗಳು ಪೂರಕ ಅಧ್ಯಯನದಿಂದ, ಒಂದು ಪಾಠದಿಂದ, ಒಂದು ಪದ್ಯದಿಂದ ಬರುವಂತದ್ದು. ಇಲ್ಲಿ 4 ಪ್ರಶ್ನೆಗಳಿದೆ ವಿದ್ಯಾರ್ಥಿಗಳೇ. ಹಾಗೆ ಇದು ಸಹ ನೀಲನಕಾಶೆಯ ಪ್ರಕಾರನೇ ಕೇಳಿರುವಂತದ್ದು. ಹಾಗೇನೆ ಇಲ್ಲಿ 3, 4 ವಾಕ್ಯದ ಪ್ರಶ್ನೆಗಳು, ಒಟ್ಟು 8 ಪ್ರಶ್ನೆಗಳು, 2 ಅಂಕಗಳು, ಟೋಟಲಿ 16 ಅಂಕದ ಪ್ರಶ್ನೆಗಳು. ಹಾಗೇನೆ ಸಂದರ್ಭದ ಪ್ರಶ್ನೆಗಳು ನೋಡಿ, ನಮ್ಗೆ ಇಲ್ಲಿ 25, 26ನೇ ಪ್ರಶ್ನೆ 2 ಸಂದರ್ಭದ ಪ್ರಶ್ನೆಗಳು, 2 ಪ್ರಶ್ನೆಗಳು, 3 ಅಂಕಗಳು, ಒಂದು ಪಾಠದಿಂದ, ಒಂದು ಪದ್ಯದಿಂದ. ಹಾಗೇನೆ 5-6 ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅನ್ನುವಂತಹದ ಉತ್ತರಗಳು, ಒಟ್ಟು 4 ಪ್ರಶ್ನೆಗಳು. ಕವಿ ಪರಿಚಯ 2, ಹಾಗೇನೆ ಗಾದೆ. ಇದಿಷ್ಟರ ವಿವರಣೆಯ ಉತ್ತರವನ್ನು ಮೊದಲು ಸ್ಲೈಡ್ಸ್ ಅಲ್ಲಿ ನೋಡ್ತಾ ಹೋಗೋಣ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇ ಪ್ರಶ್ನೆಯಿಂದನೂ ಇದೆ, MCQ ಇಂದನೂ ನಿಮ್ಗೆ ಇಲ್ಲಿ ಉತ್ತರಗಳು ಇಲ್ಲಿ ಇರುವಂತದ್ದು. ಹಾಗೇನೆ ನೋಡಿ, ಇಲ್ಲಿ ಎರಡನೇ ಪ್ರಶ್ನೆ ಅಂತ ಹೇಳಿದ್ನಲ್ಲ, ಸಂಬಂಧೀಕರಿಸಿ ಬರೆಯುವಂಥದ್ದು, ಅದರ ಪ್ರಶ್ನೆಗಳ ಉತ್ತರ ಇಲ್ಲಿದೆ, ಸ್ಲೈಡ್ಸ್ ಅಲ್ಲಿದೆ ನೋಡಿ. ಹಾಗೆ ಇಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳು 13, 14, 15, 16ನೇ ಪ್ರಶ್ನೆಗಳು ಇಲ್ಲಿರುವಂಥದ್ದು. ನಂತರ ನಾಲ್ಕನೇ ಮೇನು ಅಂತಂದ್ರೆ 2, 3 ವಾಕ್ಯದ ಪ್ರಶ್ನೆಗಳು, 17ನೇ ಪ್ರಶ್ನೆ, 18ನೇ ಪ್ರಶ್ನೆ, 19, 20, 21, ಹಾಗೇನೆ 22 ಪ್ರಶ್ನೆಗಳು, 23, 24, ಒಟ್ಟು 24 ಪ್ರಶ್ನೆಗಳಿರುವಂಥದ್ದು. ಅದರ ನಂತರ ನಮ್ಗೆ ಸಂದರ್ಭದ ಪ್ರಶ್ನೆಗಳು ಇರುವಂಥದ್ದು. ಸಂದರ್ಭದ ಪ್ರಶ್ನೆಗಳಲ್ಲಿ 2 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಒಂದು ಪಾಠದಿಂದ, ಒಂದು ಪದ್ಯದಿಂದ. ಇಲ್ಲಿ ಆಯ್ಕೆ, ಈ ಮಾತು ಯಾರಿಗೆ ಹೇಳಿದ್ರು, ಸಂದರ್ಭ ಸ್ವಾರಸ್ಯವನ್ನು ಕೊಟ್ಟಿರುವಂಥದ್ದು. ಇದು ಶಿಶುನಾಳ ಶರೀಫರ ಪಾಠದಿಂದ ಬಂದಿರುವಂಥದ್ದು. ಹಾಗೇನೆ ನಾವೆಲ್ಲರೂ ಒಂದೇ ಜಾತಿ ಅನ್ನುವಂತ ಪದ್ಯದಿಂದ ಬಂದಿರುವಂಥದ್ದು, ಸಂದರ್ಭ ಸ್ವಾರಸ್ಯ ಆಯ್ಕೆ. ಇದರ ನಂತರ ನಾವು ಇಲ್ಲಿ 3 ಅಂಕದ ಪ್ರಶ್ನೆಗಳನ್ನ ನೋಡ್ತೀವಿ ವಿದ್ಯಾರ್ಥಿಗಳೇ. ಇಲ್ಲಿ ಲೆಸನ್ ಇಂದ, ಪದ್ಯದಿಂದ, ಎರಡರಿಂದನೂ ಬಂದಿರುವಂತ ಪ್ರಶ್ನೆಗಳು. ಇಲ್ಲಿ ಪೂರಕ ಅಧ್ಯಯನದಿಂದ ಬರಲ್ಲ. ಇಲ್ಲಿ ಇದಿಷ್ಟ ಆದ್ಮೇಲೆ ಕವಿ ಪರಿಚಯ, ಇಲ್ಲಿ ಲೇಖಕರು ಮತ್ತು ಕವಿ ಬೀಚಿ ಮತ್ತು CP Krishnakumar ಮತ್ತು ಬೀಚಿ ಅವರ ಬಗ್ಗೆ ಕೊಟ್ಟಿರುವಂತದ್ದು. ಅದರ ನಂತರ ನಮ್ಗೆ 3 ಅಂಕದ ಪ್ರಶ್ನೆಗಳು ಗಾದೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಗಾದೆಯಲ್ಲಿ ಗಾದೆಯ ಯಾವ್ದು ಕೊಟ್ಟಿದ್ದಾರೆ? ಮೊದಲನೇದು ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಇಲ್ಲಿ ನಾವು ಗಾದೆಯ ಮಹತ್ವವನ್ನು ಬರೆದಾಗ ವಿದ್ಯಾರ್ಥಿಗಳೇ ಇಲ್ಲಿ ನಮ್ಗೆ 1 ಅಂಕಗಳು ಸಿಗುವಂಥದ್ದು. ಅದರ ನಂತರ ಅದರ ಅರ್ಥ ವಿವರಣೆಗೆ 2 ಅಂಕಗಳು, ಒಟ್ಟು 3 ಅಂಕಗಳು ಪಡಿಬೇಕಾದ್ರೆ ಈ ಗಾದೆಯನ್ನು ಈ ರೀತಿಯಾಗಿ ಅರ್ಥೈಸ್ಕೋಬೇಕು, ಬಾಯಾಟ್ ಮಾಡಬಾರ್ದು, ಅರ್ಥ ಮಾಡ್ಕೊಂಡು ಬರಿಬೇಕು ವಿದ್ಯಾರ್ಥಿಗಳೇ. ಹಾಗೇನೆ ಇಲ್ಲಿ ಇನ್ನೊಂದು ಗಾದೆ ಕೊಟ್ಟಿದ್ದಾರೆ ನೋಡಿ, ಮಾಡಿದ್ದುಣ್ಣೋ ಮಹಾರಾಯ ಎನ್ನುವಂತ ಗಾದೆ. ಈ ಗಾದೆಯು ಸಹ ಅಷ್ಟೇ, ಈ ಗಾದೆಯ ವಿವರಣೆಯನ್ನು ಸಹ ಇಲ್ಲಿ ಕೊಟ್ಟಿರುವಂತದ್ದು. ಇದಿಷ್ಟು ಮೇಲೆ ನಂತರ ಮುಂದಿನ ಭಾಗದ ಪ್ರಶ್ನೆ ಯಾವ್ದಿದೆ ನೋಡೋಣ ವಿದ್ಯಾರ್ಥಿಗಳೇ. ಈಗ ನಮ್ಗೆ ಮುಂದಿನ ಭಾಗದಲ್ಲಿ ಬಂದಿರುವಂತಹ ಪ್ರಶ್ನೆ 8-10 ವಾಕ್ಯದ ಪ್ರಶ್ನೆ. ಇದು ನಮ್ಗೆ ಕರ್ನಾಟಕದ ವೀರ ವನಿತೆಯರು ಇದರಲ್ಲಿಂದನೇ ಬರುತ್ತೆ ಅನ್ನುವಂಥದ್ದನ್ನ ನಮ್ಮ ನೀಲ ನಕಾಶೆಯಲ್ಲಿ ಹೇಳಿರುವಂತದ್ದು. ಆದ್ರಿಂದ ಇದನ್ನ ಫಸ್ಟ್ ನಾವು ತರವು ಮಾಡ್ಕೋಬೇಕು. ಎರಡೂ ಪೇಪರಲ್ಲೂ ನಮ್ಗೆ ಇದರಿಂದನೇ ಬಂದಿದೆ, ಮಾಡೆಲ್ ಪೇಪರ್ 2 ನಲ್ಲೂ ಹಾಗೇನೆ. ಹಾಗೇನೆ ಪದ್ಯ ಭಾಗದಲ್ಲಿಯೂ ಸಹ ಈ ಸರಿ ಹೇಳಿರೋ ಪ್ರಕಾರ 4 ಅಂಕದ ಪ್ರಶ್ನೆ ಅಂತ ಅಂದಾಗ ಇದೇ ಬಸವಣ್ಣನವರ ವಚನಗಳು ಪದ್ಯದಿಂದನೇ ಬಂದಿರುವಂತದ್ದು ಅನ್ನೋದನ್ನ ಇಲ್ಲಿ ಹೇಳಿರುವಂತದ್ದು. ಇದೆರಡರ ಉತ್ತರವನ್ನ ಸ್ಲೈಡ್ಸ್ ಅಲ್ಲಿ ತೋರಿಸ್ತೀನಿ. ಹಾಗೇನೆ ನಮ್ಗೆ ಇಲ್ಲಿ ಬಂದಿರುವಂತ ಇನ್ನೊಂದು ಪ್ರಶ್ನೆ ಅಂತಂದ್ರೆ ಗದ್ಯ ಭಾಗದ ಪ್ರಶ್ನೆಗಳು. ಇದನ್ನು ಓದಿಕೊಂಡು ಉತ್ತರ ಬರೆಯುವಂತದ್ದು ಕೊಟ್ಟಿದ್ದಾರೆ. ಇಲ್ಲಿ ಗುಣಗಳ 2 ಬಗೆಗಳು ಯಾವುದು ಅನ್ನುವಂಥದ್ದು ಇಲ್ಲಿ ನಮ್ಗೆ ಓದಿದಾಗ ಗೊತ್ತಾಗ್ಬಿಡುತ್ತೆ. ಒಂದು ದೈವಿ ಗುಣ, ಇನ್ನೊಂದು ಅಸುರಿ ಗುಣ ಅಂತೇಳಿ. ಹಾಗೇನೆ ಎರಡನೇ ಪ್ರಶ್ನೆ, ಮನುಷ್ಯ ಮಾನವತ್ವದಿಂದ ದೈವತ್ವಕ್ಕೆ ಏರುವುದು ಯಾವಾಗ ಅನ್ನುವಂಥದ್ದನ್ನ ಇಲ್ಲಿ ಹೇಳಿರುವಂಥದ್ದು ನೋಡಿ. ಇಲ್ಲಿ ಮನುಷ್ಯ ಮಾನವತ್ವದಿಂದ ನಾವ್ ಇದನ್ನ ಏನ್ ಮಾಡ್ಬೇಕು, ಸ್ವಲ್ಪ ಓದ್ಕೊಂಡು ಇದನ್ನ ಬರಿಬೇಕಾಗತ್ತೆ. ಇಲ್ಲಿ ಓದಿದಾಗ ನಮ್ಗೆ ಈಸಿಯಾಗಿ ಸಿಗತ್ತೆ. ಇಲ್ಲೇ ಇದೆ ನೋಡಿ, ಮನುಷ್ಯ ಮಾನವತ್ವದಿಂದ ದೈವತ್ವಕ್ಕೆ ಏರುವುದಕ್ಕೆ ಇದಿಷ್ಟು. ಮನುಷ್ಯ ಕೈ ಮೈ ಮನ ಮತಗಳಿಂದ ದುಡಿಯಬೇಕು, ಆಗ ಮಾತ್ರ ಮನುಷ್ಯ ಮಾನವತ್ವದಿಂದ ದೈವತ್ವಕ್ಕೆ ಏರುವುದು. ಹಾಗೇನೆ ಸಿಂಹ ಸನ್ಯಾಸಿ ವಿವೇಕಾನಂದರು ದುಡಿಮೆಯ ಮಹಿಮೆ ಕುರಿತು ಏನು ಹೇಳುತ್ತಾರೆ ಅನ್ನುವಂಥದ್ದನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಮ್ಗೆ ಈಸಿಯಾಗಿ ಇಲ್ಲಿ ಅರ್ಥ ಆಗತ್ತೆ ದುಡಿಮೆಯ ಮಹಿಮೆ ಕುರಿತು ಏನ್ ಹೇಳಿದ್ದಾರೆ ಅನ್ನುವಂಥದ್ದು. ಯಾರಾದ್ರೂ ಬರಿಬಹುದು, ಎಷ್ಟು ಈಸಿಯಾಗಿ. ಸ್ವಲ್ಪ ಏನ್ ಮಾಡ್ಬೇಕು, ಇದನ್ನು ಓದ್ಬೇಕು, ಇಲ್ಲಿ ಎಲ್ಲಿದೆ ಅಂತ ನೋಡ್ಬೇಕು. ಹಾಗೇನೆ ಕಾವ್ಯಶ್ರೀ ರವೀಂದ್ರರ ಪ್ರಕಾರ ದೇವರು ಎಲ್ಲಿಹನು, ಇಲ್ಲಿಯೂ ಸಹ ಅದಕ್ಕೂ ಸಹ ಉತ್ತರ ಇಲ್ಲೇ ಇದೆ, ದೇವರು ಎಲ್ಲೆಲ್ಲಿದ್ದಾನೆ ಅನ್ನುವಂಥದ್ದನ್ನು ಇಲ್ಲಿ ಹೇಳಿದ್ದಾರೆ. ಹಾಗೇನೆ ಇಲ್ಲಿ ನಮ್ಗೆ ಕೇಳಿರುವಂತದ್ದು ಪ್ರಬಂಧದ ಪ್ರಶ್ನೆ, ನಿಮ್ಮ ಶಾಲಾ ಪ್ರವಾಸ, ಅರಣ್ಯ ಸಂರಕ್ಷಣೆ, ಇದೆರಡನ್ನ ನೀವೇ ಬರಿಬಹುದು ವಿದ್ಯಾರ್ಥಿಗಳೇ. ಆಲ್ರೆಡಿ ನೀವು ಶಾಲೆಯ ಪ್ರವಾಸವನ್ನ ಹೋಗಿ ಕೈಗೊಂಡು ಬಂದಿರ್ತೀರಾ, ಅದರ ಅನುಭವವನ್ನು ಬರಿಬಹುದು. ಇಲ್ಲದೆ ಇದ್ರೆ ಅರಣ್ಯ ಸಂರಕ್ಷಣೆಯ ಬಗ್ಗೆ ಅದು ಸಾಮಾನ್ಯವಾಗಿ ಗೊತ್ತಿರುವಂತದ್ದು, ಇದನ್ನ ಬರಿಬಹುದು. ಹಾಗೇನೆ ಇಲ್ಲಿ 5 ಅಂಕದ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಪತ್ರಲೇಖನ. ಇದರಲ್ಲಿ ಒಂದು ವ್ಯವಹಾರಿಕ ಪತ್ರ, ಇನ್ನೊಂದು ಖಾಸಗಿ ಪತ್ರ. ಆದಷ್ಟು ನಾವು ವ್ಯವಹಾರಿಕ ಪತ್ರವನ್ನು ಬರೆದಾಗ ವಿದ್ಯಾರ್ಥಿಗಳೇ ನಮ್ಗೆ ಅದರಲ್ಲಿ ಈಸಿಯಾಗಿ ಅಂಕ ಬರುತ್ತೆ. ಈ ವ್ಯವಹಾರಿಕ ಪತ್ರದ ಉತ್ತರವನ್ನು ಸಹ ನಿಮ್ಗೆ ಇಲ್ಲಿ ಸ್ಲೈಡ್ಸ್ ಅನ್ನು ತೋರಿಸಿದ್ದೀನಿ, ಅದರ ವಿವರಣೆಯನ್ನ ಈಗ ಹೇಳ್ತೀನಿ.
ವಿದ್ಯಾರ್ಥಿಗಳೇ, ಈಗ ನಾನು ಆಗ್ಲೇ ಹೇಳಿದೆ 4 ಅಂಕದ ಪ್ರಶ್ನೆಗಳ ಉತ್ತರವನ್ನು ಯಾವುದು ಕರ್ನಾಟಕದ ವೀರವನಿತೆಯರು ಅಲ್ಲಿರುವಂತಹ ಪ್ರಶ್ನೆಗಳ ಉತ್ತರ ಇಲ್ಲಿ 2 ಉತ್ತರವನ್ನ ಇಲ್ಲಿ ಕೊಟ್ಟಿರುವಂತದ್ದು. ನಂತರ ಪದ್ಯದ ಪ್ರಶ್ನೆ ಉತ್ತರ ಒಂದು ಪ್ಯಾರವನ್ನ ತರೋಲಿ ಕಂಠಪಾಠ ಮಾಡ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ. ಆಲ್ರೆಡಿ ನೀವು FS ಅಲ್ಲೆಲ್ಲ ಓದಿರ್ತೀರಾ, ನಿಮ್ಗೆ ಈಸಿ ಆಗಿರುತ್ತೆ. ಈ ಸಾರಿ ಇದೇ ತರ ಪ್ರಶ್ನೆ ಬಂದ್ರೆ ಎಲ್ಲರೂ ನಾವು 4 ಅಂಕಗಳನ್ನ ಸುಲಭವಾಗಿ ಪಡಿಬಹುದು. ಹಾಗೇನೆ ಮುಂದಿನ ಭಾಗ ಗದ್ಯ ಭಾಗದ ಬಗ್ಗೆ ಆಗಲೇ ನಾನಲ್ಲಿ ಆನ್ಸರ್ ಅನ್ನ ಹೇಳಿದ್ದೀನಿ. ಹಾಗೇನೆ ಇಲ್ಲಿ ನಮ್ಗೆ ಪ್ರಬಂಧದಲ್ಲಿ ಪೀಠಿಕೆ ಇರ್ಬೇಕು, ವಿಷಯ ನಿರೂಪಣೆ, ಉಪಸಂಹಾರ ಇದ್ದಾಗ ನಾವು 4 ಅಂಕಗಳನ್ನ ಅದರಲ್ಲಿ ವಿಷಯವನ್ನ ಬರೆದಾಗ ಈಸಿಯಾಗಿ ಪಡಿಬಹುದು. ಈಗ ನೋಡಿ, ಪತ್ರಲೇಖನದ ಬಗ್ಗೆ ನಿಮ್ಗೆ ಹೇಳಿದ್ದೆ ಅಲ್ವಾ ವಿದ್ಯಾರ್ಥಿಗಳೇ. ವ್ಯಾಸಂಗ ಪ್ರಮಾಣ ಪತ್ರದ ಬಗ್ಗೆ ಕೇಳಿರುವಂತದ್ದು. ಇಲ್ಲಿ ದಿನಾಂಕ ನೀವು ಸಂಬಂಧಪಟ್ಟಾಗ ಅಲ್ಲಿ ಯಾವ ರೀತಿ ಆಗುತ್ತೆ ಆ ದಿನ ನೀವು ಎಕ್ಸಾಮ್ ಬರೆಯೋ ದಿನಕ್ಕೆ ಡೇಟ್ ಅನ್ನು ಹಾಕೊಳ್ಳಿ. ನಾನಿಲ್ಲಿ ಒಂದು ಡೇಟ್ ಅನ್ನ ಹಾಕೊಂಡಿದ್ದೀನಿ. ಸ್ಥಳ ಅಲ್ಲಿ ಯಾವ್ದು ಕೊಟ್ಟಿದ್ದಾರೆ ಅಲ್ಲೇ ಇರುತ್ತೆ ನಮ್ಗೆ ಪ್ರಶ್ನೆನಲ್ಲೇ. ಇಂದ ಯಾರು ಬರೀತಿರೋದು? ವಿರಾಟ್, ಸರ್ಕಾರಿ ಪ್ರೌಢಶಾಲೆ ಕಾರವಾರ. ಯಾರಿಗೆ? ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಕಾರವಾರ. ನೋಡಿ, ಇದಿಷ್ಟನ್ನು ಬರ್ದ್ರೇನೆ ನಮ್ಗೆ ಸಾಕು, 1.5 ಮಾರ್ಕ್ಸ್ ಹತ್ರ ಹತ್ರ ಬರುತ್ತೆ. ಮಾನ್ಯರೇ, ವಿಷಯನೂ ಅಲ್ಲೇ ಇರುತ್ತೆ ನೋಡಿ. ವ್ಯಾಸಂಗ ಪ್ರಮಾಣ ಪತ್ರವನ್ನು ನೀಡುವಂತೆ ಕೋರಿ. ಯಾಕೆ ಈ ಮೇಲ್ಕಂಡ ನಾನು ತಮ್ಮ ಶಾಲೆಗೆ 2016-17 ನಾನೊಂದು ಇದೊಂದು ಡೇಟ್ ಹಾಕಿದ್ದೀನಿ, ನೀವು ಯಾವುದೇ ರೀತಿ ಹಾಕೋಬಹುದು. ಸಾಲಿನಲ್ಲಿ 8ನೇ ತರಗತಿಗೆ ದಾಖಲಾಗಿದ್ದು ಕಳೆದ ಸಾಲಿನಲ್ಲಿ ನಡೆದ SSLC ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿರುತ್ತೇನೆ. ಈಗ ನನ್ನ ಮುಂದಿನ ವ್ಯಾಸಂಗಕ್ಕಾಗಿ ನನಗೆ ವ್ಯಾಸಂಗ ಪ್ರಮಾಣ ಪತ್ರದ ಅವಶ್ಯಕತೆ ಇದೆ ಹಾಗೂ ಇದಕ್ಕೆ ಸಂಬಂಧಪಟ್ಟ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ಸಲ್ಲಿಸಿರುತ್ತೇನೆ. ಆದ ಕಾರಣ ತಾವುಗಳು ದಯವಿಟ್ಟು ಆದಷ್ಟು ಶೀಘ್ರವಾಗಿ ನನ್ನ ವ್ಯಾಸಂಗ ಪ್ರಮಾಣ ಪತ್ರವನ್ನು ನೀಡಿ ನನ್ನ ಮುಂದಿನ ವ್ಯಾಸಂಗಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ ಅಂತೇಳಿ, ಅದಾದ್ಮೇಲೆ ವಂದನೆಗಳೊಂದಿಗೆ ತಮ್ಮ ವಿಧೇಯ ವಿದ್ಯಾರ್ಥಿ ವಿರಾಟ್ ಅಂತೇಳಿ. ಇದಿಷ್ಟನ್ನ ಸರಿಯಾಗಿ ಅರ್ಥೈಸ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ. ಲೆಟರ್ ರೈಟಿಂಗ್ ಅಲ್ಲಿ ಆದಷ್ಟು ನಾವು ವ್ಯವಹಾರಿಕ ಪತ್ರವನ್ನೇ ಬರಿಬೇಕು ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ ಅರ್ಥ ಆಯ್ತಲ್ವಾ? ಇದಿಷ್ಟನ್ನ ನಾವು ನೋಡ್ಕೊಂಡ್ವಿ. ಯಾವುದು ಮಾದರಿ ಪ್ರಶ್ನೆ ಪತ್ರಿಕೆ 1ರ ಉತ್ತರವನ್ನ ನೋಡಿದ್ದಾಯ್ತು. ಈಗ ಮಾದರಿ ಪ್ರಶ್ನೆ ಪತ್ರಿಕೆ 2ನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ ವಿದ್ಯಾರ್ಥಿಗಳೇ. ಇದನ್ನ ಓದಿ ಅರ್ಥೈಸ್ಕೊಳ್ಳಿ. ಧನ್ಯವಾದಗಳು.